ವಿಕ್ರಮ, ನಿನಗೆ ಕೊಡುವ ಕಷ್ಟವನ್ನು ಸ್ವಪ್ನದಲ್ಲಿ ತೋರಿಸಿದ್ದೇನೆ ನೋಡು, ನೋಡು ನನ್ನ ಚಮತ್ಕಾರವನ್ನು.
ಅಯ್ಯೋ ಕಾಲು ಕೈ ಕತ್ತರಿಸಬೇಡರೆ. ಅಯ್ಯೋ ಶಿವ ಶಿವ, ಕತ್ತರಿಸಬೇಡರೆ.
ಸ್ವಾಮಿ ಸ್ವಾಮಿ, ಹೀಗೇಕೆ ಮಾಡುತ್ತಿರುವಿರಿ? ಎಲ್ಲ ಕೇಳಿರಿ, ಅದು ಯಾವ ಸ್ವಪ್ನ ಬಿದ್ದಿದೆ ನಮ್ಮಲ್ಲಿ ಹೇಳಿರಿ.
ಪ್ರಭಾವತಿ, ನಾನೊಂದು ವಿಚಿತ್ರವಾದ ಸ್ವಪ್ನವನ್ನು ಕಂಡಿದ್ದೇನೆ. ಅದು ಯಾವ ಸ್ವಪ್ನವೆಂದರೆ, ನಾನು ಒಂದು ಮನೆಯಲ್ಲಿ ಮುತ್ತಿನ ಹಾರವನ್ನು ಕಳುವು ಮಾಡಿದ್ದೇನೆ. ನನ್ನನ್ನು ಕಳ್ಳ ಎಂದು ಎರಡು ಕೈ ಎರಡು ಕಾಲುಗಳನ್ನು ಕತ್ತರಿಸಿದ್ದಾರೆ. ಮುಂಡಗೈ ಮತ್ತು ಮುಂಡಗಾಲಿನಿಂದ ಗಾಣದ ಮೇಲೆ ಕುಳಿತುಕೊಂಡು ಎಣ್ಣೆಯ ಗಾಣವನ್ನು ಹೊಡೆಸಿದ್ದೇನೆ ಪ್ರಭಾವತಿ, ಎಣ್ಣೆಯ ಗಾಣವನ್ನು ಹೊಡೆಯುತ್ತಿದ್ದೇನೆ. ಇದು ಯಾವ ವಿಚಿತ್ರ ಸ್ವಪ್ನ ಎಂಬುದೇ ಅರ್ಥವಾಗುವುದಿಲ್ಲ ಪ್ರಭಾವತಿ.
ಸ್ವಾಮಿ, ಕಾರಣವೇನೆಂದರೆ ಆ ಶನಿ ಪರಮಾತ್ಮನಲ್ಲಿ ಆಡಬಾರದ ಮಾತುಗಳನ್ನಾಡಿ ಕೇಳಬಾರದ ಮಾತುಗಳನ್ನು ಹೇಳಿದ್ದೀರಿ. ಅದಕ್ಕೆ ಆ ಶನಿ ಪರಮಾತ್ಮನು ಈ ಕಷ್ಟ ಕೊಡುತ್ತೇನೆಂದು ಕನಸಿನ ರೂಪದಲ್ಲಿ ಬಂದು ತೋರಿಸಿರಬಹುದು. ಅದಕ್ಕೆ ನಾವು ಬ್ರಹ್ಮಣೋತ್ತಮರಲ್ಲಿ ಹೋಗಿ ಅವನ ಪೂಜೆ ವಿಧಿವಿಧಾನವನ್ನು ತಿಳಿಯೋಣ ನಡೀರಿ ಸ್ವಾಮಿ.
ಪ್ರಭಾವತಿ, ಹಾಗೆ ಆಗಲಿ, ಹೋಗೋಣ ನಡೆ.